ಓಂ ಶಾಂತಿ. ನಾವೆಲ್ಲ ಆತ್ಮರು ಆತ್ಮೀಯ ಸ್ಮೃತಿಯಲ್ಲಿ ಸ್ಥಿತರಾಗಿ ನಾವೆಲ್ಲ ಆತ್ಮರ ತಂದೆ ಒಬ್ಬ ಪರಮಾತ್ಮ ಶಿವನನ್ನು ಸ್ಮೃತಿಸುತ್ತಾ ಈ ಸತ್ಯವನ್ನು ಅರಿಯಲು ನಿಮಿತ್ತನಾಗಿರುವ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಈ ಒಂದು ಮುರಳಿ ಚಿಂತನೆಯನ್ನು ಪ್ರತಿದಿನ Om shanti TV ಮುಖಾಂತರ ಆಲಿಸುತ್ತಿರುವ ಮತ್ತು ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಸ್ವಾಗತ, ಸುಸ್ವಾಗತ. ಈ ದಿನ ಬಾಬಾರವರು ಮುರಳಿಯಲ್ಲಿ ಅನೇಕ ವಿಚಾರಗಳನ್ನು ಬಹಳ ಆಳವಾಗಿ ಆತ್ಮ ಅಭಿಮಾನಿಯಾಗುವಂತಹ ವಿಶೇಷ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮುರುಳಿಯ ಮುಖ್ಯ ಸಾರದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ಮಾಡೋಣ. ಮಧುರ ಮಕ್ಕಳೇ, ಆತ್ಮಾಭಿಮಾನವು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತದೆ, ದೇಹಾಭಿಮಾನವು ಕಂಗಾಲರನ್ನಾಗಿ ಮಾಡುತ್ತದೆ. ಆದ್ದರಿಂದ ಆತ್ಮಾಭಿಮಾನಿ ಭವ. ನೋಡಿ, ವಿಶೇಷವಾಗಿ ಇವತ್ತು ಮುರುಳಿಯ ಮುಖ್ಯ ಸಾರದಲ್ಲಿನೇ ವರದಾನ ಸಿಕ್ಕಿಬಿಟ್ಟಿದೆ ನಮಗೆ, ಆತ್ಮಾಭಿಮಾನಿ ಭವ. ನಮ್ಮ ಇಡೀ ಎಲ್ಲ Om shanti ಟಿವಿಯ ಪ್ರತಿಯೊಂದು ಕ್ಲಾಸ್ಗಳು ಕೂಡ ಇದೇ ಒಂದು ಉದ್ದೇಶ ಆಧಾರಿತವಾಗಿದೆ. ಆತ್ಮ ಅಭಿಮಾನಿಗಳಾಗುವ ಕುರಿತಾಗಿಯೇ ನಮ್ಮ ಎಲ್ಲ ಒಂದು ಮುರಳಿಯ ಮುಖ್ಯ ಸಾರದ ಚಿಂತನ ಮಂಥನದ ತಿರುಳು ಆಗಿರುತ್ತೆ. ಯಾಕೆ ಅಂದರೆ ಯಾರು ಈ ಸತ್ಯದ ಜಾಡನ್ನು ಹಿಡಿದು ಹೋಗ್ತಾರೆ ಅವರು ಮಾತ್ರನೇ ಆತ್ಮ ಅಭಿಮಾನಿಯಾಗಿ ನಂಬರ್ 1 ಲೀಸ್ಟಲ್ಲಿ ಬರಲಿಕ್ಕೆ ಸಾಧ್ಯ ಇರುತ್ತೆ. ಯಾಕಂದರೆ ಈ ಆತ್ಮಾಭಿಮಾನಿ ಅನ್ನುವ ಗುಟ್ಟನ್ನು ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸದೆ ಬೇರೆ ಎಲ್ಲವನ್ನೂ ಮಾಡಿ ಈ ಆತ್ಮ ಅಭಿಮಾನಿ ಆಗೋದ್ರ ಕಡೆಗೆ ಅಥವಾ ನಾನು ಆತ್ಮ ಅನ್ನೋದರ ಕಡೆಗೆ ಗಮನ ಕಡಿಮೆ ಆದಷ್ಟು ಅದು ಒಂದು ಭಕ್ತಿ ಮಾರ್ಗದ ಉಮಂಗ ಉತ್ಸಾಹವೇ ಆಗಿರುತ್ತೆ ಅಥವಾ ಮುಂದುವರೆದಿರುತ್ತೆ ಹೊರತಾಗಿ ಅದು ನಿಜವಾದ ಜ್ಞಾನ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹಾಗಾಗಿ ಈ ದಿನ ಆತ್ಮ ಅಭಿಮಾನಿ ಮತ್ತು ದೇಹ ಅಭಿಮಾನಿ. ನೋಡಿ, ಆತ್ಮ ಅಭಿಮಾನಿ ಆಗೋದ್ರಿಂದ ಎಲ್ಲವೂ ಶಾಂತವಾಗಿರುತ್ತೆ, ಎಲ್ಲವೂ ಸ್ವೀಕಾರ ಆಗತ್ತೆ, ಎಲ್ಲವೂ ಸಮಾಧಾನದಲ್ಲಿ ಇರುತ್ತೆ. ಪಾತ್ರ ಅಭಿಮಾನಿ ಅಥವಾ ದೇಹ ಅಭಿಮಾನಿ ಆಗೋದ್ರಿಂದ ಸಂಘರ್ಷಗಳು, ರಾಗ ದ್ವೇಷಗಳು, ಕೋಪ ತಾಪಗಳು ಎಲ್ಲವೂ ಕೂಡ ಹುಟ್ಟಿಕೊಳ್ಳುತ್ತೆ. ಉದಾಹರಣೆಗೆ ಒಂದು ಮನೆ, ಮನೆ ಯಜಮಾನ, ಆತನ ಪತ್ನಿ ಮತ್ತು ಅನೇಕ ಮಕ್ಕಳು. ಆ ಒಂದು ತುಂಬು ಕುಟುಂಬ, ತಂದೆ ತಾಯಿ ಮಕ್ಕಳು, ಅದರಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿ, ಇವರಿಗೆ ಸಂಬಂಧಪಟ್ಟಂಥ ಒಂದಷ್ಟು ಒಂದು ಬಳಗ ಒಟ್ಟಾರೆ ಒಂದು ಮನೆಯಲ್ಲಿ ವಾಸವಾಗಿದ್ದಾರೆ. ತುಂಬು ಕುಟುಂಬ, ದೊಡ್ಡ ಮನೆ. ಅಲ್ಲಿ ಅಕ್ಕ ಅಕ್ಕನ ಗಂಡ ಇರಬಹುದು, ಅಕ್ಕನ ಮಕ್ಕಳು ಇರಬಹುದು, ತಂಗಿ ತಂಗಿಯ ಗಂಡ ಇರಬಹುದು, ಅಣ್ಣ ಅಣ್ಣನ ಹೆಂಡತಿ ಇರಬಹುದು, ಅಣ್ಣ ಅಣ್ಣನ ಮಕ್ಕಳು ಇರಬಹುದು. ಒಟ್ಟಾರೆ ಎಲ್ಲ ಸೇರಿದಾಗ ಒಂದು ತುಂಬು ಕುಟುಂಬ ಆಗತ್ತೆ. ಅಂಥ ಒಂದು ತುಂಬು ಕುಟುಂಬದ ಫ್ಯಾಮಿಲಿ ಒಟ್ಟಾರೆ ಒಂದು ಛತ್ತಿನ ಅಡಿಯಲ್ಲಿ ಒಂದೇ ಮನೆಯಲ್ಲಿ ವಾಸವಾಗಿದ್ದಾರೆ. ಅವಿಭಕ್ತ ಕುಟುಂಬದ ಹಾಗೆ ಇದ್ದಾರೆ. ಹಾಗೆ ನೋಡಿದರೆ ಆ ಮನೆಯಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಚಿಕ್ಕವರು ದೊಡ್ಡವರು ಎಲ್ಲರೂ ಇದ್ದಾರೆ. ಆ ಮನೆ ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣ್ತಾ ಇದೆ. ಮನೆಯಲ್ಲಿ ಅಷ್ಟು ಜನಗಳು ಓಡಾಡ್ತಾ ಇದ್ದಾರೆ, ಅಷ್ಟು ಮಕ್ಕಳಿದ್ದಾರೆ, ತುಂಬ ಸಂಸಾರ ಇದೆ. ಮನೆಯ ಯಜಮಾನನಿಗೆ ಒಂದು ಗತ್ತಿದೆ, ಮಡದಿಗೆ ಒಂದು ಜವಾಬ್ದಾರಿ ಇದೆ. ಮಕ್ಕಳು ತಮ್ಮ ತಮ್ಮ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ, ತಂದೆ ತಾಯಿಯ ಆಜ್ಞೆಯನ್ನು ಪಾಲನೆ ಮಾಡಿಕೊಂಡು ಹೋಗ್ತಿದ್ದಾರೆ. ನೋಡಲಿಕ್ಕೆ ಇದು ತುಂಬ ಒಳ್ಳೆಯ ಸಂಸಾರ, ತುಂಬ ಸಂಸಾರ, ಹೊರಗಡೆಯವರಿಗೆ ಚಂದ ಕಾಣಿಸುತ್ತೆ. ಒಂಥರ ಎಲ್ಲ ಸಂಬಂಧಿಕರು ಒಂದೇ ಛತ್ತಿನ ಒಳಗಡೆ ಇದ್ದುಕೊಂಡು ಪ್ರೀತಿ ವಿಶ್ವಾಸದಿಂದ ಇರೋದೇ ನಿಜವಾದ ಕಲಿಯುಗದ ನಂದ ಗೋಕುಲ ಅಂತ ಕರೀಬಹುದು ನಾವು. ಆ ರೀತಿ ಭಾಸವಾಗತ್ತೆ.
ಹಾಗಂದ ಮಾತ್ರಕ್ಕೆ ಆ ಮನೆಯಲ್ಲಿ ಗಲಾಟೆಗಳಾಗೋದಿಲ್ಲ, ಜಗಳಗಳಾಗೋದಿಲ್ಲ, ಮಾತುಗಳು ಬರೋದಿಲ್ಲ ಅಂತ ಏನಿಲ್ಲ. ಎಲ್ಲಿ ಜನ ಇದ್ದೀವಿ ಅಲ್ಲಿ ಮಾತಿದೆ, ಎಲ್ಲಿ ಹತ್ತಿರದವರಿದ್ದೀವಿ ಅಲ್ಲಿ ಎಷ್ಟು ಪ್ರೀತಿ ಇದೆಯೋ ಅಷ್ಟು ಕೋಪನೂ ಇರುತ್ತೆ. ಯಾಕಂದರೆ ಅಷ್ಟು ಅಧಿಕಾರನೂ ಇರುತ್ತೆ. ಹಾಗೆ ಪರಸ್ಪರ ಒಂದೇ ಕುಟುಂಬದಲ್ಲಿ ಇದ್ದಾಗ ಜವಾಬ್ದಾರಿ, ಪ್ರೀತಿ ಒಟ್ಟೊಟ್ಟಿಗೆ ಇರೋದ್ರಿಂದ ಅಲ್ಲಿ ಕೋಪನೂ ಬರುತ್ತೆ, ಘರ್ಷಣೆನೂ ಬರುತ್ತೆ, ಜೋರಾಗಿ ಮಾತಾಡ್ತಾರೆ, ಬೈತಾರೆ, ಸಮಯ ಬಂದರೆ ಚಿಕ್ಕವರಿಗೆ ಹೊಡಿತಾರೆ. ಇವೆಲ್ಲ ಪ್ರತಿನಿತ್ಯ ನಡೆಯುವಂತಹ ದಿನಚರಿ. ಅವ್ರ ಮನೆ ಒಳಗಡೆ ಅವರವರೇ ಬೈದಾಡ್ಕೊಳ್ತಾರೆ, ಅವರವರೇ ಸರಿ ಹೋಗ್ತಾರೆ, ಅವರವರೇ ಬುದ್ಧಿ ಹೇಳ್ಕೊಳ್ತಾರೆ, ಅವರವರೇ ಅಳ್ತಾರೆ, ಅವರವರೇ ನಗ್ತಾರೆ. ಇದೆಲ್ಲವೂ ಕೂಡ ಒಂದು ಮನೆಯ ಒಳಗಡೆ ನಡೆಯುವಂಥ ವಿಚಾರಗಳು. ನಾಲ್ಕು ಗೋಡೆಯ ಮಧ್ಯದ ಒಳಗಡೆ ಅಂತ ಏನು ಕರಿತೀವಿ, ಹಾಗೆ ಆ ಮನೆಯ ಒಳಗಡೆ ಎಲ್ಲರ ಮಧ್ಯದಲ್ಲೂ ಒಂದಷ್ಟು ಬಿರುಕು, ಒಂದಷ್ಟು ಕೋಪ, ಒಂದಷ್ಟು ತಾಪ, ಒಂದಷ್ಟು ಮನಸ್ತಾಪ, ಒಂದಷ್ಟು ಖುಷಿ, ನಗು ಎಲ್ಲವೂ ಕೂಡ ಅವರು ಅನುಭವಿಸ್ತಾ ಇರ್ತಾರೆ. ಆ ಮನೆ ನಡೀತಾ ಇದೆ ಚೆನ್ನಾಗಿ, 5 ವರ್ಷ, 10 ವರ್ಷ, 20 ವರ್ಷದಿಂದ ನಡೀತಾ ಇದೆ. ಆ ಮನೆಯ ಯಜಮಾನನ ಮಾಲೀಕತ್ವದಲ್ಲಿ ಎಲ್ಲವೂ ಸರಾಗವಾಗಿ ಸಾಗ್ತಾ ಇದೆ. ಇದು ಸಣ್ಣ ಪುಟ್ಟ ಘರ್ಷಣೆಗಳು, ಜಗಳಗಳು, ಖುಷಿ ವಿಚಾರಗಳು ಎಲ್ಲವೂ ಇರುತ್ತೆ. ಆದರೆ ಯಾವಾಗ ಬೇರೆಯವರು ಯಾರಾದರೂ ಅವರಿಗೆ ಮಾತಾಡಿದರೆ ಮನೆಯವರೆಲ್ಲರೂ ಒಟ್ಟಾಗ್ತಾರೆ. ಬೇರೆಯವರು ಯಾರಾದರೂ ಜಗಳಕ್ಕೆ ಬಂದರೆ ಮನೆಯವರೆಲ್ಲರೂ ಒಟ್ಟಾಗಿರ್ತಾರೆ. ತಮ್ಮದನ್ನು ಕಾಪಾಡಿಕೊಳ್ಳೋದಕ್ಕಾಗಿ ತಾವು ಒಟ್ಟಾಗಿ ನಿಲ್ತಾರೆ. ಅದು ಒಂದು ಅವಿಭಕ್ತ ಕುಟುಂಬದ ಶಕ್ತಿ. ಹಾಗಂತ ತಾವೆಲ್ಲರೂ ಸರಿ ಇದ್ದಾರೆ ಅಂದ್ರೆ ಖಂಡಿತವಾಗಿ ಇರ್ಲಿಕ್ಕಾಗಲ್ಲ. ಒಂದು ಛತ್ತಿನ ಕೆಳಗಡೆ ಇದ್ದಾಗ ಪರಸ್ಪರ ಒಬ್ಬರು, ಯಾಕೆಂದರೆ ಮನೆಯೊಳಗಿರೋರು ಎಲ್ಲರೂ ಒಂದೇ ಸಮಾನ ಏಜ್ನವರು ಇರೋದಿಲ್ಲ, ಒಂದೇ ಸಮಾನ ಶಕ್ತಿಯವರು ಇರೋದಿಲ್ಲ, ಒಂದೇ ಸಮಾನ ಮನಸ್ಥಿತಿಯವರು ಇರೋದಿಲ್ಲ, ಒಂದೇ ಸಮಾನ ರೀತಿಯಲ್ಲಿ ಸೇವೆ ಕೆಲಸವನ್ನು ಮಾಡೋದಿಲ್ಲ, ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಿಲ್ಲ. ಹಾಗಾಗಿ ಅಲ್ಲಿ ವ್ಯತ್ಯಾಸಗಳು ಉಂಟಾಗತ್ತೆ. ಆ ವ್ಯತ್ಯಾಸಗಳಿಗೆ ತಕ್ಕಂತೆ ಘರ್ಷಣೆಗಳು ಕೂಡ ಉತ್ಪತ್ತಿಯಾಗತ್ತೆ. ಆದರೆ ಅದು ಯಾವಾಗ ತಮ್ಮ ತಮ್ಮಲ್ಲಿ ಮಾತ್ರನೇ, ಹೊರಗಿನವರು ಯಾರಾದರೂ ಬಂದಾಗ ಒಟ್ಟಾಗಿ ಅವರನ್ನು ಎದುರಿಸ್ತಾರೆ. ಹಾಗಾಗಿ ಅವಿಭಕ್ತ ಕುಟುಂಬದಲ್ಲಿ ಇರೋರು ಒಂದು ಬಲ ಇರುತ್ತೆ ಅವರಿಗೆ, ತುಂಬ ಸ್ಟ್ರೆಂತ್ ಇರುತ್ತೆ ಅವರಿಗೆ.
ಹಾಗೆ ತಮ್ಮ ಮನೆಯಲ್ಲಿ ಏನೇ ನಡೆದರೂ ಕೂಡ ಒಂದು ಲಾಸ್ ಆಯಿತು, ಈಗ ತಮ್ಮ ಜಮೀನಿನಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಯ ಒಂದು ಸಾಲನ್ನು ಎರಡು ಸಾಲನ್ನು ಒಂದು ಹಸು ತಿಂದಾಕ್ಬಿಟ್ಟಿದೆ ಅಂದಾಗ ಬೇರೆಯವ್ರದ್ದು ಆಗಿತ್ತು ಅಂದರೆ ಅದು ದೊಡ್ಡ ಗಲಾಟೆ ಆಗುತ್ತೆ. ಎಲ್ಲಿಯ ತನಕ ಅಂದರೆ ಅದಕ್ಕೆ ಜುಲ್ಮಾನೆ ಕಟ್ಟಿಸ್ಕೊಳ್ಳೋವರೆಗೂ ಕೂಡ. ಅದೇ ಎರಡು ಸಾಲು ಬೆಳೆ ಲಾಸ್ ಆಗಿರುತ್ತೆ, ಹಸು ತಿಂದಿರುತ್ತೆ, ಆದರೆ ಆ ಹಸುವನ್ನು ಬಿಟ್ಟಿದ್ದು ಅವ್ರ ಮನೆಯ ಹಸು ಕಾಯುವ ಹುಡುಗನೇ ಅಂತ ಗೊತ್ತಾದಾಗ, ಅವ್ರ ಮನೆಯ ಹಸು ಅಂತ ಗೊತ್ತಾದಾಗ ಅಲ್ಲಿಗೆ ಒಂದು ಸೆಕೆಂಡ್ನಲ್ಲಿ ಕೋಪ, ತಾಪ, ದ್ವೇಷ, ನಷ್ಟದ ಭಯ, ಚಿಂತೆ ಅಥವಾ ಬೇಜಾರು ಒಂದು ಸೆಕೆಂಡಲ್ಲಿ ಹೋಗುತ್ತೆ. ಯಾಕೆ? ತಪ್ಪು ಮಾಡಿರೋದು ತಮ್ಮ ಮನೆಯವರೇ, ತಿಂದಿರೋದು ತಮ್ಮ ಹಸುನೇ. ಅವಾಗ ನಷ್ಟ ಆಗಿದೆ, ಆದರೆ ನೋವಿರಲ್ಲ, ಬೇಜಾರು ಇರಬಹುದು, ಆದರೆ ದ್ವೇಷ ಇರಲ್ಲ, ಗಲಾಟೆ ಇರಲ್ಲ, ಜಗಳ ಇರಲ್ಲ. ಹಾಗಂತ ಅವನಿಗೇನು ಹೇಳೋದಿಲ್ಲ, ತಮ್ಮ ಮನೆಯಲ್ಲಿರೋನಿಗೆ ಹೇಳ್ತಾರೆ, ಒಂದೇಟು ಹೊಡಿಲೂಬಹುದು, ಆದರೆ ಅಲ್ಲಿಗೆ ಮುಗಿದೋಗುತ್ತೆ ಅದು. ಆದರೆ ಬೇರೆಯವರಾಗಿದ್ದರೆ ತಾರಕಕ್ಕೆ ಇರುತ್ತೆ ಅದು. ಯಾಕೆ ಅಂದರೆ ಇಷ್ಟೇ ನೋಡಿ, ಒಂದು ಗಲಾಟೆ ಆಗಲಿಕ್ಕೆ ನಂದು ಅಂದ್ಕೊಂಡ್ರೆ ಮುಗಿದೋಗುತ್ತೆ, ನಮ್ಮವರು ಅಂದ್ಕೊಂಡ್ರೆ ಮುಗಿದೋಗುತ್ತೆ. ಅವರು ಬೈದಿದ್ದಾರೋ, ತಪ್ಪು ಮಾಡಿದಾರೋ, ನಷ್ಟ ಉಂಟು ಮಾಡಿದಾರೋ, ನಮ್ಮವರೇ ಆಗಿದ್ದರೆ ಅದು ಸಮಾಪ್ತಿಯಾಗುತ್ತೆ, ಶಾಂತವಾಗುತ್ತೆ, ಅದರ ತೀವ್ರತೆ ಕಡಿಮೆ ಇರುತ್ತೆ. ಅದು ಬೇರೆಯವರು ಅಂತ ಗೊತ್ತಾದ ತಕ್ಷಣವೇ ಅದು ಅತಿ ರೇಖಕ್ಕೆ ಹೋಗುತ್ತೆ. ಸ್ವಲ್ಪ ಇರೋದನ್ನು, ಕಡ್ಡಿಗೆ ಹೋಗೋದನ್ನು ಗುಡ್ಡ ಮಾಡ್ತಾರೆ, ಸೂಜಿಗೆ ಹೋಗೋದನ್ನು ಕೊಡಲಿ ತಗೋತಾರೆ. ಯಾವಾಗ? ಅದು ಬೇರೆಯವರಾಗಿದ್ದರೆ ನಿಮಿತ್ತ. ಹಾಗೆ ನಾವು ಕೂಡ ಇಲ್ಲಿ ಯಾಕಿಷ್ಟು ಮಾತು ಮಾತಿಗೂ ಘರ್ಷಣೆಯಲ್ಲಿ ಬರ್ತೀವಿ, ಬಂಧನದಲ್ಲಿ ಬರ್ತೀವಿ, ನಷ್ಟ ಅನ್ಕೊಳ್ತೀವಿ, ಮೋಸ ಆಯಿತು ಅನ್ಕೊಳ್ತೀವಿ, ಬೇಜಾರಲ್ಲಿ ಬರ್ತೀವಿ, ಚಿಂತೆಗೊಳಪಡ್ತೀವಿ ಅಂತಂದರೆ ಎಲ್ಲವೂ ಯಾರಿಂದನೋ ನಮಗೆ ಆಗ್ತಾ ಇದೆ. ನಾನು ಚೆನ್ನಾಗಿದ್ದೀನಿ, ನಾನು ಅಮಾಯಕ ಇದ್ದೀನಿ, ನಾನು ಒಳ್ಳೆಯವನಿದ್ದೀನಿ, ನಾನು ಎಲ್ರಿಗೂ ಒಳ್ಳೆಯದು ಬಯಸ್ತೀನಿ, ನನಗೆ ಮಾತ್ರನೇ ಇವರು ಈ ಥರ ಮಾಡ್ತಿದ್ದಾರೆ ಅನ್ನೋ ನೋವು ಇದೆಯಲ್ಲ, ನನಗೆ ಇವರಿಂದನೇ ನಷ್ಟ ಆಯಿತು ಅನ್ನೋ ಬೇಜಾರಿದೆಯಲ್ಲ, ಅದು ನಮಗೆ ಮತ್ತೆ ಮತ್ತೆ ಚಿಂತೆಯಲ್ಲಿ ತರಿಸ್ತಾ ಇದೆ. ಹಾಗಾಗಿ ಈ ಆತ್ಮ ಅಭಿಮಾನ ಅನ್ನೋದು ಏನು ಕಲಿಸುತ್ತೆ ಅಂದರೆ, ಮಗು ನೀನೂ ಆತ್ಮ, ನೀನು ಯಾರ ಬಗ್ಗೆ ಕುರಿತಾಗಿ ಒಳಗಡೆ ದ್ವೇಷದಿಂದ ಕೊತ ಕೊತ ಕುದಿತಾ ಇದೆಯೋ ಅಥವಾ ಒಳಗಡೆ ಅವರ ಬಗ್ಗೆ ದ್ವೇಷ ಇಟ್ಕೊಂಡು ಬೇಜಾರು ಮಾಡ್ತಾ ಇದೆಯೋ, ಯಾರಿಂದ ನಿನಗೆಲ್ಲ ಅವಮಾನ ಆಯಿತು, ವಿಘ್ನ ಆಯಿತು, ಇನ್ನೇನೋ ಆಯಿತು ಅಂತ ಒಳಗಡೆ ತೊಂದರೆ ತಗೊಂಡು ಚಿಂತೆಗೀಡಾಗಿದೆಯೋ, ಅವರೂ ಕೂಡ ಆತ್ಮರೇ. ಅವರು ಯಾರೂ ಬೇರೆಯವರಲ್ಲ, ಅವರು ನಿನ್ನ ಸಹೋದರಾತ್ಮರೇ, ನಿನ್ನ ಸಹೋದರರೇ, ಒಂದೇ ಮನೆಯವರು ನೀವು. ನಿಮ್ಮ ಮನೆಯವರ ತಪ್ಪನ್ನು ನೀವು ಕ್ಷಮಿಸಲಿಲ್ಲ ಅಂತಂದರೆ ಇನ್ಯಾರು ಕ್ಷಮಿಸ್ತಾರೆ? ಒಂದು ವೇಳೆ ನಿಮಗೆ ನಷ್ಟನೇ ಆಗಿದ್ದರೆ, ಅವರಿಂದ ಅವಮಾನನೇ ಆಗಿದ್ದರೆ, ಅವರಿಂದ ತೊಂದರೆನೇ ಆಗಿದ್ದರೆ, ಬೇಜಾರಾಗಿದ್ದರೆ ಓಕೆ, ಕ್ಷಮಿಸಿ. ಕ್ಷಮಿಸೋದೇನಿದೆ ಇದರಲ್ಲಿ? ನಿಮ್ಮ ಮನೆಯವರೇ ಅದು. ನಿಮ್ಮ ಮನೆಯವರೇ ಅಂದಾಗ ಏನು ಮಾಡಲಿಕ್ಕಾಗತ್ತೆ? ನೀವು ಸಮಾಧಾನ ಮಾಡಿಕೊಳ್ಳೇಬೇಕು, ಸ್ವೀಕಾರ ಮಾಡಲೇಬೇಕು. ಈ ಭಾವ ಬಂದ್ಬಿಡುತ್ತೆ. ಅಲ್ಲಿ ಬೇರೆಯವರ ಹಸು ತಿಂದಾಗ ಹೇಗೆ ನಾವು ಅದನ್ನು ಅವ್ರ ಹತ್ರ ಹೋಗಿ ಗಲಾಟೆ ಮಾಡಿ ಜುಲ್ಮಾನೆ ತೊಗೊಳಕ್ಕೆ ಎಲ್ಲರೂ ಓಡೋಗ್ತೀರಿ, ಅದೇ ನಿಮ್ಮ ಮನೆಯವರೇ ಅಂದಾಗ ಇರ್ಲಿ ಬಿಡು ಅಂತ ಒಬ್ಬನು ಕೂಗಾಡ್ತಾ ಇದ್ರೆ ಇನ್ನೊಬ್ಬನ ಇರ್ಲಿ ಬಿಡು, ಆಗುತ್ತೆ ಒಂದ್ಸಲ ಎರಡು ಸಲ ತಪ್ಪು ಅಂತ ಅದನ್ನು ಸಮಾಧಾನ ಮಾಡೋಕ್ಕೆ ನೋಡ್ತೀರಿ. ಹೇಗೋ ಹಾಗೆ ಈಗ ನಿಮ್ಮನ್ನು ನೀವು ಸಮಾಧಾನ ಮಾಡಿಕೊಳ್ಬೇಕು. ಇರಲಿ, ನಿಮ್ಮ ಮನಸ್ಸಿಗೆ, ನಿಮ್ಮ ಬುದ್ಧಿಗೆ, ನಿಮ್ಮ ಸಂಸ್ಕಾರದಲ್ಲಿ ರಾಗ ದ್ವೇಷ ತುಂಬಿಕೊಂಡಿದೆ, ನೀನು ಹೇಳಬೇಕು ಇರಲಿ ಬಿಡು, ಅವನು ನನ್ನವನೇ, ನನ್ನ ಸಹೋದರನೇ, ನಮ್ಮ ಮನೆಯವನೇ, ಅವನು ಬಂದಿರೋದು ಪಾತ್ರ ಮಾಡಲಿಕ್ಕೆ, ಪಾತ್ರದಲ್ಲಿದ್ದಂತೆ ಮಾಡಿದಾನೆ, ಆತನದ್ದೇನೂ ತಪ್ಪಿಲ್ಲ, ಎಲ್ಲರಿಂದಲೂ ತಪ್ಪಾಗಿದೆ ಪಾತ್ರದಲ್ಲಿ, ನನ್ನಿಂದ ಆಗಿಲ್ವಾ, ನೀನು ಮಾಡಲಿಲ್ವ ತಪ್ಪು ಅಂತ ನನಗೆ ನಾನು ಪ್ರಶ್ನೆ ಮಾಡ್ಕೊಳ್ಬೇಕು. ಮನಸ್ಸಿಗೆ ಹೇಳ್ಬೇಕು ನೀನು ಮಾಡಿಲ್ವ ತಪ್ಪು, ಬುದ್ಧಿಗೆ ಹೇಳ್ಬೇಕು ನೀನು ಮಾಡಿಲ್ವ ತಪ್ಪು, ಸಂಸ್ಕಾರಕ್ಕೆ ಹೇಳ್ಬೇಕು ನೀನು ಮಾಡಿಲ್ವ ತಪ್ಪು. ಇಲ್ಲಿ ತನಕ ಪಾತ್ರದಲ್ಲಿ ನೀವೆಲ್ಲರೂ ತಪ್ಪು ಮಾಡಿರೋರೆ, ಹಾಗಿದ್ರೆ ಮೊದಲು ಶಿಕ್ಷೆ ನಿಮಗೆ ಕೊಡಬೇಕು, ಮತ್ತೆ ಅವರಿಗೆ ಕೊಡು ಅವರಿಗೆ ಕೊಡು ಅಂತ ಹೇಳ್ತಾ ಇದೀಯಾ, ಅವ್ರು ನೆನೆಸ್ಕೊಂಡು ಇವ್ರು ನೆನೆಸ್ಕೊಂಡು ಚಿಂತೆ ಮಾಡು ಅಂತ ಹೇಳ್ತಾ ಇದೀಯಾ ನನಗೆ? ನಾನು ಆತ್ಮ ನನ್ನ ಮನಸ್ಸಿನ ಜೊತೆ ಮಾತಾಡಬೇಕು. ಈಗ ಜ್ಞಾನ ಬೇಕಾಗಿರೋದು ನಮ್ಮ ಮನಸ್ಸಿಗೇನೆ. ನಮ್ಮ ಮನಸ್ಸು ಅನಾಚಾರದಲ್ಲಿ ಬಂದಿರೋದು, ಅಜ್ಞಾನದಲ್ಲಿ ಬಂದಿರೋದು, ಚಂಚಲದಲ್ಲಿ ಬಂದಿರೋದು, ಚಿಂತೆ ಪಡ್ತಾ ಇರೋದು, ಗೊಂದಲದಲ್ಲಿರೋದು ಮನಸ್ಸು. ಯಾಕೆ ಅಂತಂದರೆ ನಾನು ಬೇರೆ, ಅವರು ಬೇರೆ, ಇದು ನಮ್ಮದು, ಇದು ಅವ್ರದ್ದು, ಇದು ನನಗೆ, ಇದು ಬೇರೆಯವರಿಗೆ, ನಾನು ಬೇರೆ, ಅವರು ಬೇರೆ. ಈ ಭೇದ ಭಾವ ಇದೇ ದೇಹದ ದೃಷ್ಟಿ, ದೇಹಬಾನ್, ಪಾತ್ರ ಅಭಿಮಾನ್. ಈ ದೇಹದ ದೃಷ್ಟಿ, ದೇಹ ಅಭಿಮಾನನೇ ನನ್ನ ಬೇರೆ ಮತ್ತು ಅವರನ್ನ ಬೇರೆಯನ್ನಾಗಿ ಕಾಣಿಸುತ್ತಿದೆ, ತೋರಿಸುತ್ತಿದೆ. ನಾನು ಬೇರೆ, ಅವರು ಬೇರೆ, ನಂದು ಬೇರೆ, ಅವರದ್ದು ಬೇರೆ, ನಾವು ಬೇರೆ, ಅವರು ಬೇರೆ. ಹಿಂಗೆ ಎಲ್ಲರನ್ನೂ ಕೂಡ ಧರ್ಮದ ಆಧಾರದಲ್ಲಿ, ಜಾತಿಯ ಆಧಾರದಲ್ಲಿ, ಸಂಪ್ರದಾಯದ ಆಧಾರದಲ್ಲಿ, ಸ್ವಾರ್ಥದ ಆಧಾರದಲ್ಲಿ ಎಲ್ಲವನ್ನೂ ಕೂಡ ಬೇರೆ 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 ಭಾಗಗಳನ್ನಾಗಿ ಮಾಡಿ ನಮ್ಮನ್ನು ಸಂಕುಚಿತಗೊಳಿಸಿದೆ. ಹಾಗಾಗಿ ಸ್ವಲ್ಪ ನಷ್ಟ ಆದರೂ ಅದಕ್ಕೆ ನಮ್ಗೆ ಯಾರೋ ಒಬ್ಬರು ಕಾರಣ ಸಿಗ್ತಾರೆ, ಸ್ವಲ್ಪ ನೋವಾದರೂ ಅದಕ್ಕೆ ಯಾರೋ ಇನ್ನೊಬ್ಬರು ಕಾರಣ ಸಿಗ್ತಾರೆ. ಹಾಗಾಗಿ ನಾವು ಕ್ಷಮಿಸ್ಲಿಕ್ಕೆ ಹೋಗೋದೇ ಇಲ್ಲ, ಸ್ವೀಕಾರ ಮಾಡಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಎಲ್ಲವೂ ಬೇರೆಯಾಗಿ ಕಂಡಾಗ ಎಲ್ಲರ ಮೇಲೆ ದ್ವೇಷ, ಅಸೂಯೆಗಳೇ ತುಂಬಿ ತುಂಬಿ ಜಾಸ್ತಿ ಆಗ್ತಾ ಇರುತ್ತೆ. ಅವರು ಮಾಡಿರೋದು ಅಚಾನಕ್ಕಾಗಿ ಆದ್ರೂ, ಆಕ್ಸಿಡೆಂಟ್ ಆಗಿ ಆದರೂ ಕೂಡ ಅವರ ಮೇಲೆ ದ್ವೇಷವನ್ನು ಮುಂದುವರಿಸ್ತೇವೆ, ಅಸೂಯೆ ಮಾಡ್ತೇವೆ, ಜಗಳ ಮಾಡ್ತೇವೆ, ಗಲಾಟೆಯಲ್ಲಿ ಬರ್ತೇವೆ, ಚಿಂತೆಯಲ್ಲಿ ಹೋಗ್ತೇವೆ, ತುಂಬ ಸಂಘರ್ಷಕ್ಕೆ ಇಳಿತೇವೆ. ಯಾವಾಗ ನಮ್ಮದು ಮತ್ತು ನಾವು ನಮ್ಮವರು ಅಂತ ಇರುತ್ತೋ, ಇವತ್ತಿನ ಕಾಲದಲ್ಲಿ ಒಂದೇ ಮನೆಯ ಸಂಬಂಧಿಕರು ಕೂಡ ಇವತ್ತು ಬೇರೆಯವರಾಗಿ ನೋಡ್ತಾ ಇದ್ದೀವಿ. ನನ್ನ ಮನಸ್ಸಿನಲ್ಲಿ ಯಾರು ನಮ್ಮವರು ಅಂತಿದೆ ಅವ್ರು ಮಾತ್ರ ನಮ್ಮವರು. ಇವತ್ತಿನ ಕಾಲದಲ್ಲಿ ಒಂದು ಛತ್ತಿನ ಅಡಿಯಲ್ಲಿ ವಾಸಿಸುವವರು ಕೂಡ ಅಲ್ಲ. ಇವತ್ತು ಒಂದೇ ಮನೆಯಲ್ಲಿದ್ದರೂ ಕೂಡ ನಮ್ಮ ಮನಸ್ಸಲ್ಲಿರೋದೇ ಬೇರೆ, ನಮ್ಮ ಮನೆಯಲ್ಲಿರೋರೇ ಬೇರೆ. ಮದುವೆಯಾಗಿರುವ ಪತಿ ಪತ್ನಿ ಕೂಡ ಮನಸ್ಸಲ್ಲಿರೋದೊಂದು, ಜೊತೆಯಲ್ಲಿರೋದೊಂದು ಅನ್ನೋ ಥರದಲ್ಲಿ ಇವತ್ತಿನ ಜನ್ಮ ಆಗಿರೋದ್ರಿಂದ, ಇದು ಅಂತಿಮ ಜನ್ಮದ ವಿಪರೀತವಾದ ಭೇದ ಭಾವದ ಜನ್ಮ ಇರೋದ್ರಿಂದ, ಕಲಿಯುಗದ ವಿಪರೀತ ನಾನು ಎನ್ನುವ ಅಹಂಕಾರ, ದೇಹಾಭಿಮಾನ, ಸ್ವಾರ್ಥದ ಪ್ರತಿಫಲವಾಗಿರೋದ್ರಿಂದ ಅಷ್ಟು ಇವತ್ತು ಎಲ್ಲರನ್ನೂ ಬೇರೆ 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 ಮಾಡಿ ಇಷ್ಟೊಂದು ಪ್ರಪಾತಕ್ಕೆ ಮನಸ್ಸು ಇಳಿದು ಚಿಂತೆ ದುಃಖದಲ್ಲಿ ಮುಳುಗಿಬಿಟ್ಟಿದೆ. ಹಾಗಾಗಿ ಎಲ್ಲಿಯ ತನಕ ಮತ್ತೆ ನಾವೆಲ್ಲರೂ ಒಂದೇ ಅನ್ನುವ ಭಾವದಲ್ಲಿ ಬರೋದಿಲ್ವೋ, ನಾವೆಲ್ಲರೂ ಒಂದೇ ಅಂತ ಎಲ್ಲಿಯ ತನಕ ನಾವು ಒಪ್ಪಿಕೊಳ್ಳೋದಿಲ್ವೋ, ನಾವೆಲ್ಲರೂ ಮಾಡ್ತಾ ಇರೋದು ಒಂದೇ ನಾಟಕ ಅಂತ ಎಲ್ಲಿಯ ತನಕ ನಮಗೆ ತಿಳುವಳಿಕೆ ಬರೋದಿಲ್ವೋ, ಪಾತ್ರ ಮಾಡುವ ಎಲ್ಲ ಆತ್ಮರು ನನ್ನ ಸಹೋದರರು ಎನ್ನುವ ದೃಷ್ಟಿ ಎಲ್ಲಿಗೆ ಬರೋದಿಲ್ವೋ, ಅಲ್ಲಿಯ ತನಕ ಈ ದುಃಖ, ಈ ಅಶಾಂತಿ, ದ್ವೇಷಕ್ಕೆ ಯಾವುದೇ ಔಷಧಿ ಕೆಲಸ ಮಾಡೋದಿಲ್ಲ.
ಜ್ಞಾನ ಸಿಕ್ಕಿದೆ, ಜ್ಞಾನ ಸಿಕ್ಕು ಇಷ್ಟು ವರ್ಷ ಆಯಿತು ಅಂತ ಹೇಳ್ತೀವಿ ಹೊರತಾಗಿ ಯಾವುದು ಜ್ಞಾನ? ಯಾವುದು ಜ್ಞಾನ? 7 ದಿನದ ಕೋರ್ಸ್ ತಗೊಂಡ ಮಾತ್ರಕ್ಕೆ ಜ್ಞಾನ ಸಿಕ್ಕಂಗೆ ಅಲ್ಲ. ಪ್ರತಿದಿನ ಮುರಳಿ ಕೇಳಿದ ಮಾತ್ರಕ್ಕೆ ನಮಗೆ ಜ್ಞಾನ ಸಿಕ್ಕಿದೆ ಅಂತಲ್ಲ. ನಾವು ಜ್ಞಾನ ಮಾರ್ಗದಲ್ಲಿ ನಡೀಲಿಕ್ಕೆ 50 ವರ್ಷ, 40 ವರ್ಷ, 30 ವರ್ಷ ಹೇಳ್ತಾ ಇದ್ದೀವಿ. ಸಂಪ್ರದಾಯವನ್ನು ಅಳವಡಿಸಿಕೊಂಡಿದ್ದೇವೆ ಅಷ್ಟು ವರ್ಷಗಳಿಂದ. ಅದು ಪರ್ಸೆಂಟೇಜ್ ವೈಸಲ್ಲಿ ಅಷ್ಟೇ. ಆದರೆ ಜ್ಞಾನದಲ್ಲಿ ನಡೆಯೋದು ಅಂದರೆ, ಜ್ಞಾನಿಗಳು ಆಗೋದು ಅಂದರೆ, ಜ್ಞಾನ ಮಾರ್ಗದಲ್ಲಿ ಇರೋದು ಅಂತಂದರೆ ಈ ಭಾವ ಬಂದಿರಬೇಕು. ನಾನೂ ಆತ್ಮ, ಅವರೂ ಆತ್ಮ, ನಾವಿಬ್ಬರು ಬಂದಿರೋದು ಒಂದೇ ಮನೆಯಿಂದ, ಒಂದೇ ಕೆಲಸಕ್ಕೋಸ್ಕರ. ಪಾತ್ರದಲ್ಲಿ ಭಿನ್ನತೆ ಇರಬಹುದು, ಆತ್ಮದಲ್ಲಿ ನಾವೆಲ್ಲರೂ ಒಂದೇ, ನನ್ನ ಸಹೋದರನೇ ಎನ್ನುವ ಸದ್ಭಾವನೆ ದೃಷ್ಟಿ ಎಲ್ಲಿ ಇರುತ್ತೋ ಅದು ನಿಜವಾದ ಆತ್ಮೀಯ ದೃಷ್ಟಿ, ಆತ್ಮಾಭಿಮಾನಿ ಆಗೋದು. ಯಾರು ಈ ಒಂದು ಸತ್ಯವನ್ನು ವಿಶಾಲ ಭಾವದಿಂದ ಒಪ್ಪಿದಾರೋ, ಅರಗಿಸಿಕೊಂಡಿದ್ದಾರೋ, ಯಾರೊಬ್ಬರು ಅವರಿಗೆ ಶತ್ರುಗಳಾಗಿ ಕಾಣಿಸುವುದಿಲ್ಲ ಮತ್ತು ಬೇರೆಯವರಾಗಿ ಕಾಣಿಸುವುದಿಲ್ಲ. ಯಾವುದೇ ಅದು ಧರ್ಮದ ಆಧಾರದಲ್ಲಿ, ಜಾತಿಯ ಆಧಾರದಲ್ಲಿ, ದೇಶದ ಆಧಾರದಲ್ಲಿಯೂ ಕೂಡ. ಜಗತ್ತಿನಲ್ಲಿರುವ ಸರ್ವಾತ್ಮರು ನನ್ನ ಸಹೋದರನೇ. ನಾವೆಲ್ಲರೂ ಒಂದೇ ಮನೆಯಿಂದ ಬಂದವರು, ಒಂದೇ ತಂದೆಯ ಮಕ್ಕಳು ಮತ್ತು ನಾವೆಲ್ಲರೂ ಒಂದೇ ಪಾತ್ರವನ್ನು ಮಾಡ್ತಾ ಇದ್ದೇವೆ ನಾಟಕದಲ್ಲಿ. ಇದರಲ್ಲಿ ಯಾರೂ ಕೂಡ ದೋಷವನ್ನು ಮಾಡಲಿಕ್ಕೆ ಬಂದವರಲ್ಲಿ ಎಲ್ಲರೂ ನನ್ನಷ್ಟೇ ಸಮರ್ಥರು, ಸರ್ವಶಕ್ತಿವಂತನ ಸಂತಾನರು. ಈ ದೃಷ್ಟಿಯಲ್ಲಿ ಇದ್ದಾಗ ಅದು ನಿಜವಾದ ಆತ್ಮಾಭಿಮಾನಿ ಆಗೋದು. ಅಂಥವರನ್ನೇ ಆತ್ಮಾಭಿಮಾನಿ ಆತ್ಮರು, ಆತ್ಮಿಕ ದೃಷ್ಟಿ ಉಳ್ಳವರು, ಅಂಥವರನ್ನ ಜ್ಞಾನಿಗಳು. ಈ ದೃಷ್ಟಿಯಲ್ಲಿ ಯಾವಾಗ ನಡಿಲಿಕ್ಕೆ ಆರಂಭ ಮಾಡ್ತೇವೆಯೋ ಅಲ್ಲಿಂದ ನಿಜವಾದ ಜ್ಞಾನ ಆರಂಭ. ಅದು ನಿಜವಾದ ಜ್ಞಾನದ ಜೀವನ. ಈ ದೃಷ್ಟಿ ಚೇಂಜ್ ಆಗದ ಹೊರತು ಸೃಷ್ಟಿ ಚೇಂಜ್ ಆಗೋದಿಲ್ಲ. ಆ ದೃಷ್ಟಿ ಚೇಂಜ್ ಆಗಬೇಕು ಅಂದ್ರೆ ಒಳಗಡೆ ಸ್ಮೃತಿ ಚೇಂಜ್ ಆಗಬೇಕು. ನಾನು ಎಲ್ಲಿಯ ತನಕ ಪಾತ್ರವನ್ನು ನೋಡ್ತೇನೆ, ಪರ ಅಂತ ನೋಡ್ತೇನೆ, ಅಲ್ಲಿಯ ತನಕ ನಾನಿನ್ನೂ ದೇಹಾಭಿಮಾನ, ಪಾತ್ರಾಭಿಮಾನದಲ್ಲೇ ಇರ್ತೇನೆ. ಯಾವಾಗ ನಾನು ಆತ್ಮ, ಅಲ್ಲಿರೋದು ಒಂದು ಆತ್ಮ ಸಹೋದರ ಅಂತ ಕಾಣಿಸುತ್ತೆ ನನಗೆ. ಇಲ್ಲಿ ಯಾವುದೇ ಸ್ತ್ರೀ ಪುರುಷ ಇಲ್ಲ, ದೊಡ್ಡವರು ಸಣ್ಣವರು ಇಲ್ಲ, ನನ್ನವರು ತನ್ನವರು ಇಲ್ಲ, ರಾಗ ದ್ವೇಷಗಳಿಲ್ಲ, ಲಾಭ ನಷ್ಟಗಳಿಲ್ಲ, ಭೇದ ಭಾವಗಳಿಲ್ಲದ ಅಭೇದ ದೃಷ್ಟಿ, ವಿಶಾಲ ದೃಷ್ಟಿಯೇ ನಿಜವಾದ ಆತ್ಮೀಯ ದೃಷ್ಟಿ. ಇದನ್ನೇ ಆತ್ಮ ಪಾಠ ಪಕ್ಕಾ ಕರ್ಲೋ, ಆತ್ಮ ಪಾಠ ಪಕ್ಕಾ ಕರ್ಲೋ, ಪಹಿಲೆ ಪಾಠಕ್ಕೂ ಪಕ್ಕಾ ಕರೋ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ಸ್ವಯಂ ಶಿವಪರಮಾತ್ಮ ತಂದೆಯೂ ಕೂಡ ಆತ್ಮದ ಬೋಧನೆಯನ್ನು ಮಾಡಿದ್ದು ನಮಗೆ. ಆತ್ಮಬೋಧೆ.
ಯಾರು ಈ ಸಮಯ ಸಂಗಮಯುಗದಲ್ಲಿ ಈ ಆತ್ಮದ ದೃಷ್ಟಿಯಲ್ಲಿದ್ದಾಗ ಅವರ ಕಣ್ಣುಗಳಲ್ಲಿರುವ ಕಾಂತಿಯೇ ಬೇರೆ, ಅವರ ಮಾತುಗಳೇ ಬೇರೆ, ಅವರ ನಡವಳಿಕೆಗಳು ಬೇರೆ, ಅವರ ಜೀವನದಲ್ಲಿ ವಿಘ್ನಗಳು ಯಾವತ್ತೂ ಅವರಿಗೆ ವಿಘ್ನಗಳಾಗಿ ಕಾಣಿಸುವುದಿಲ್ಲ. ಎಲ್ಲವನ್ನು ಶಾಂತವಾಗಿ ಮೌನದಿಂದ ಸ್ವೀಕಾರ ಮಾಡಿ ಖುಷಿ ಖುಷಿಯಾಗಿ ಅವುಗಳನ್ನು ಸ್ವಾಗತ ಮಾಡ್ತಾರೆ. ಡ್ರಾಮಕ್ಕೆ ಗೌರವ ಕೊಡ್ತಾರೆ, ತಂದೆಗೆ ಗೌರವ ಕೊಡ್ತಾರೆ, ಸಮಯಕ್ಕೆ ಗೌರವ ಕೊಡ್ತಾರೆ, ಪಾತ್ರಗಳಿಗೆ ಗೌರವ ಕೊಡ್ತಾರೆ, ಪಾತ್ರಧಾರಿಗಳಿಗೆ ಗೌರವ ಕೊಡ್ತಾರೆ. ಎಲ್ಲವನ್ನು ನಿರ್ದೋಷ ದೃಷ್ಟಿಯಿಂದ ನೋಡ್ತಾರೆ. ಆಗ ಅವರ ದೃಷ್ಟಿ ಬಹಳ ಸುಂದರವಾಗಿರುತ್ತೆ. ಅದಕ್ಕೆ ತಕ್ಕಂತೆ ಅವರಿಗೆ ಸೃಷ್ಟಿಯು ಕೂಡ ಸುಂದರವಾಗಿ ಕಾಣಿಸುತ್ತೆ. ಈ ಪರಿವರ್ತನೆಯನ್ನು ಮಾಡಿಕೊಳ್ಳೋದು ನಿಜವಾದ ಜ್ಞಾನ ಜೀವನ. ಅಜ್ಞಾನದಿಂದ ಜ್ಞಾನ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಅಂದರೆ ಈ ಅಜ್ಞಾನದ ಭೇದ ಭಾವದ ದೃಷ್ಟಿಯಿಂದ ಅಭೇದದ ಆತ್ಮೀಯ ದೃಷ್ಟಿಯಲ್ಲಿ ಬರೋದು ನಿಜವಾದ ಜ್ಯೋತಿರ್ಗಮಯ ಆಗಿದೆ. ಈ ರೀತಿಯಾಗಿ ನಾವು ಕೂಡ ಈ ಅಭ್ಯಾಸ ಮಾಡಬೇಕು. ಇದನ್ನೇ ಬಾಬಾರವರು ಮಾಡಿದ್ದು, ಮಮ್ಮಾರವರು ಮಾಡಿದ್ದು. ಆದರೆ ಈ ಸೂಕ್ಷ್ಮತೆಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ನಾವು ವಿಫಲ ಆಗಿರೋದ್ರಿಂದ ಬರೀ ಅವರು ಆಚರಿಸಿರುವ ಸಂಪ್ರದಾಯದ ಕಡೆಗೆ ಗಮನ ಕೊಟ್ಟು ಸಂಪ್ರದಾಯವನ್ನು ಮಾತ್ರ ಹಿಡ್ಕೊಂಡು ಸಂಪ್ರದಾಯಗಳನ್ನು ಮಾಡುವವರು ಮಾತ್ರ ನಾವು ಜ್ಞಾನಿಗಳು ಅಂತ ನಮ್ಮ ಬೆನ್ನು ನಾವು ಚಪ್ಪರಿಸಿಕೊಂಡು ಕುರಿಗಳ ಥರ ನಾವು ಹೋಗ್ತಾ ಇದ್ದೇಗೆ 30 ವರ್ಷನಾದರೂ ಹೋಗುತ್ತೆ, 40 ವರ್ಷನಾದರೂ ಹೋಗುತ್ತೆ. ಆದರೆ ಅನುಭೂತಿ ಎಷ್ಟಾಯಿತು ಅಂದರೆ ಏನೂ ಇಲ್ಲ. ಇವತ್ತಿಗೂ ಮನಸ್ಸಲ್ಲಿ ಗೊಂದಲ ಇದೆ, ಚಿಂತೆ ಇದೆ, ದುಃಖ ಇದೆ, ದುಗುಡ ಇದೆ. ಮತ್ತೆ ನಮ್ಮನ್ನು ನಾವು ಸ್ವಮಾನದಲ್ಲಿ ಹೇಳ್ಕೊಳ್ತೇವೆ, ನಾನು ವಿಶ್ವ ಪರಿವರ್ತಕ ಆತ್ಮ, ಸ್ವಯಂವನ್ನೇ ನಾನು ಪರಿವರ್ತನೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನನ್ನ ಮನಸ್ಸೇ ನನಗೆ ಸಮಾಧಾನ ಇಲ್ಲ, ಬಂದಿರುವ ಪರಿಸ್ಥಿತಿಗಳನ್ನು ಸ್ವೀಕಾರ ಮಾಡಲಿಕ್ಕೆ ನನ್ನ ಮನಸ್ಸು ತಯಾರಾಗಲಿಲ್ಲ, ಡ್ರಾಮವನ್ನು ನಾನೇ ನಿರ್ದೋಷವಾಗಿ ನೋಡಲಿಲ್ಲ, ಬೇರೆ ಆತ್ಮರನ್ನು ನಾನೇ ನಿರ್ದೋಷ ದೃಷ್ಟಿಯಿಂದ ಸ್ವೀಕಾರ ಮಾಡಲಿಲ್ಲ ಅಂದರೆ ಜಗತ್ತಿಗೇನು ಧೈರ್ಯ ಕೊಡ್ತೀನಿ, ಜಗತ್ತಿಗೇನು ನಾನು ಪಾಠ ಮಾಡ್ತೀನಿ? ವಿಘ್ನಗಳು ಬರೋದು ನಮ್ಮ ಕೈಯಲ್ಲಿಲ್ಲ, ಪರಿಸ್ಥಿತಿಗಳು ಬರೋದು ನಮ್ಮ ಕೈಯಲ್ಲಿಲ್ಲ, ಅಪಮಾನಗಳು ಬರೋದು ನಮ್ಮ ಕೈಯಲ್ಲಿಲ್ಲ. ಅದು ಡ್ರಾಮಾ ಅನುಸಾರ ಯಾವಾಗ ಬೇಕಾದರೂ ಯಾರಿಗೆ ಬೇಕಾದರೂ ಪರೀಕ್ಷೆಗಳು ಬರುತ್ತೆ. ಅದು ಬ್ರಹ್ಮ ಆಗಿರ್ಬೋದು, ಮಮ್ಮ ಆಗಿರ್ಬೋದು, ಯಾರೇ ಇದ್ರೂ ಕೂಡ ಎಲ್ಲರಿಗೂ ಪರಿಸ್ಥಿತಿಗಳನ್ನು ನಾವು ಕಂಟ್ರೋಲ್ ಮಾಡೋದು ಬೇಕಾಗಿಲ್ಲ. ಪರಿಸ್ಥಿತಿಗಳು ಬರಬಾರ್ದು ಅಂತನೂ ಅಲ್ಲ. ಪರಿಸ್ಥಿತಿಗಳು ಬಂದವರೆಲ್ಲ ಚಿಕ್ಕವರು, ಪರಿಸ್ಥಿತಿಗಳು ಬರದೇ ಇರೋರು ಒಳ್ಳೆ ಪುರುಷಾರ್ಥಿಗಳು ಅಂತ ಅಲ್ಲ. ಯಾರು ಒಳ್ಳೆ ಪುರುಷಾರ್ಥಿಗಳಿದಾರೋ, ಯಾರು ತೀವ್ರ ಪುರುಷಾರ್ಥಿಗಳಿದಾರೋ ಅವರಿಗೇನೆ ಪರಿಸ್ಥಿತಿಗಳು ಜಾಸ್ತಿ ಬರುತ್ತೆ. ಮುಂದೆ ಹೋದಷ್ಟು ಪೇಪರ್ಸ್ಗಳು ಜಾಸ್ತಿ ಆಗುತ್ತೆ. ಎಷ್ಟು ದೊಡ್ಡ ಕ್ಲಾಸ್, ಎಷ್ಟು ದೊಡ್ಡ ತರಗತಿ, ಅಷ್ಟು ದೊಡ್ಡ ಎಕ್ಸಾಮ್, ಅಷ್ಟು ದೊಡ್ಡ ವಿಷಯಗಳು, ಅಷ್ಟು ದೊಡ್ಡ ಪರೀಕ್ಷೆಗಳು, ವಿಷಯಗಳು ಜಾಸ್ತಿ ಆಗುತ್ತೆ, ಪರೀಕ್ಷೆಗಳು ಜಾಸ್ತಿ ಆಗುತ್ತೆ.
ಕಠಿಣವಾಗುತ್ತೆ. ಹಾಗೆ ನಿಮಗೆ ಪರಿಸ್ಥಿತಿಗಳು ಬಂದಿದೆ ಅಂತಂದರೆ ತಿಳ್ಕೊಳ್ಳಿ, ನೀವು ಮುಂದಿನ ಕ್ಲಾಸಿಗೆ ಹೋಗಲಿಕ್ಕೆ ಒಂದು ಸ್ಟೆಪ್ ಅದು, ಸ್ಟೋನ್ ಅದು. ಒಂದು ದೊಡ್ಡ ದುತ್ತಂತ ಬಂದು ನಿಂತು ಬಿಟ್ಟಿದೆ ಬೆಟ್ಟದ ಥರ ಪರಿಸ್ಥಿತಿ ಅಂದರೆ ತುಂಬ ದೊಡ್ಡ ಎಕ್ಸಾಮನ್ನು ಪಾಸ್ ಆಗಿಬಿಟ್ರೆ ನೀವು ಎಲ್ಲೋ ಹೋಗ್ಬಿಡ್ತೀರಿ. ನೀವು ದೊಡ್ಡ ಪರಿಸ್ಥಿತಿ ಬಂದರೆ ಬಹಳ ದೊಡ್ಡ ಬದಲಾವಣೆ ನಿಮ್ಮ ಪುರುಷಾರ್ಥದಲ್ಲಿ, ನಿಮ್ಮ ಸ್ಥಿತಿಯಲ್ಲಿ, ನಿಮ್ಮ ಗತಿಯಲ್ಲಿ, ನಿಮ್ಮ ಪದವಿಯಲ್ಲಿ. ಇದು ನಮಗೆ ಅರಿವಿರಬೇಕಾಗತ್ತೆ. ಇದು ಜ್ಞಾನದ ದೃಷ್ಟಿ. ಎಲ್ಲೂ ಚೂರು ಕುಗ್ಗದೆ, ಎಲ್ಲೂ ಕೂಡ ಬೇಜಾರು ಮಾಡಿಕೊಳ್ಳದೆ ನಗನಗತ ಸ್ವೀಕಾರ ಮಾಡಿ ನಿಮ್ಮ ಪುರುಷಾರ್ಥದಲ್ಲಿ ನೀವು ಮುಂದುವರಿಯುತ್ತಾ ನಿಮ್ಮನ್ನು ಆತ್ಮ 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 ಅನ್ನುವ ಅಭ್ಯಾಸ ಇದು 24x7 ನಡೆಯುವ ಅಭ್ಯಾಸ. ಇದು ಸಾಂಪ್ರದಾಯಿಕವಾಗಬಾರದು. ಬೆಳಗ್ಗೆ ಹೋಗಿ ಒಂದ್ಸಲ ಗಂಟೆ ಹೊಡಿ ಮಂಗಳಾರತಿ ತಗೋ, ಸಾಯಂಕಾಲ ಹೋಗಿ ಒಂದಷ್ಟು ದೀರ್ಘದಂಡ ನಮಸ್ಕಾರ ಸಂಧ್ಯಾ ವಂದನೆ ಮಾಡು, ಅದು ಭಕ್ತಿ ಮಾರ್ಗದಲ್ಲಿ ಸಂಪ್ರದಾಯ. ಇದು ಜ್ಞಾನ ಮಾರ್ಗ 24x7. ಭಕ್ತಿ ಮಾರ್ಗದಲ್ಲೂ ಕೂಡ ಆ ಥರ ಮಾಡಿರೋರು ಇದ್ದಾರೆ. 24 ಗಂಟೆಗಳ ಕಾಲ ಉಸಿರು ಉಸಿರಿಗೂ ಜಪ ಮಾಡಿದವರಿದ್ದಾರೆ. ಅದೇ ಥರ ಇಲ್ಲಿ ನಾವು ಪರಮಾತ್ಮನ ಜಪ ಮಾಡುವ ಅವಶ್ಯಕತೆ ಇಲ್ಲ. ಆತ್ಮದ ಜಪ, ಸ್ವಸ್ಮೃತಿಯ ಅಭ್ಯಾಸವನ್ನು ಮಾಡಿಕೊಳ್ಳಿ ಸಾಕು. ಸ್ವಯಂ ಪರಮಾತ್ಮನ ಜಪ ಮಾಡೋದು ಯಾವಾಗ? ಅವರು ಬರಬೇಕಾದಾಗ. ಈಗ ಬಂದಾಗಿದೆ, ನಮ್ಮೆದರಲ್ಲಿ ಇದ್ದಾರೆ, ಪ್ರತಿ ಕ್ಷಣ ಪ್ರತಿ ಕ್ಷಣ ನಮ್ಮ ಜೊತೆ ಇದ್ದಾರೆ ಎನ್ನುವ ಅನುಭವ ಇದ್ದಾಗ ಅವ್ರನ್ನ ಕೂಗುವ, ಕರೆಯುವ, ಜಪಿಸುವ ಅವಶ್ಯಕತೆ ಇಲ್ಲ. ಇದು ವಾಸ್ತವ. ಪಕ್ಕದಲ್ಲಿರೋರ್ದು ಜಪ ಮಾಡ್ತೀವಿ ಅಂತಂದ್ರೆ ಅದು ಎಷ್ಟು ಅಭಾಸನೋ ಅಷ್ಟೇ ಅಭಾಸ ಈ ಸಂಗಮಯುಗದಲ್ಲಿ ಪರಮಾತ್ಮನ ಜಪ ಮಾಡೋದು ಕೂಡ. ಬಾಬಾ ಬಾಬಾ ಅಂತ ಕರೆಯೋದು ಕೂಡ ಒಂದು ಅಜ್ಞಾನ ಈ ಸಂಗಮಯುಗದಲ್ಲಿ. ಅಂದ್ರೆ ಕೂಗೋದು ಬಾಬಾ ಬಾಬಾ ಬಾಬಾ, ಜಪ ಮಾಡೋದಲ್ಲ. Thank you Baba okay ಹೇಳ್ಬೋದು, ಧನ್ಯವಾದ ಹೇಳ್ಬೋದು, ಆನಂದ ಬಾಷ್ಪದಿಂದ ವಾ ಬಾಬಾ ವಾ ಡ್ರಾಮಾ ಹೇಳ್ಬೋದು. ಆದರೆ ಅದು ಒಂದು ಜಪ ಆಗಬಾರ್ದು, ಅದು ಒಂದು ಭಕ್ತಿ ಆಗಬಾರ್ದು, ಅದು ಒಂದು ಭಯ ಆಗಿರಬಾರ್ದು. ಅದು ಆನಂದ ಬಾಷ್ಪ ತುಂಬಿ ಬಂದಾಗ ಬಾಬಾ ಅಂತ ನೆನೆಸೋದು, ನಮಗೆ ಸಿಕ್ಕ ಗೌರವ ಆಧಾರಗಳನ್ನು ಸಮರ್ಪಣೆ ಮಾಡುವಾಗ ಬಾಬಾ ಅನ್ನೋದು ಬೇರೆ. ಆ ಸಮಯದಲ್ಲಿ ದಾದಿಗಳು ಆ ರೂಪದಲ್ಲಿ ಹೇಳಿರುವಂಥದ್ದು ಬಾಬಾ ಬಾಬಾ. ಆದರೆ ಈಗ ನಾವು ಮೊದಲು ಆತ್ಮದ ಪಾಠವನ್ನು ಪಕ್ಕಾ ಮಾಡಿಕೊಳ್ಳೋದ್ರಲ್ಲಿನೇ ಎಲ್ಲವೂ ಕೂಡ ಅಡಗಿದೆ. ಹಾಗಾಗಿ ಬಾಬಾ ಹೇಳೋದು ಕೂಡ ಇದೆ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ, ನಿಜವಾದ ಆತ್ಮ ಅಭಿಮಾನಿಗಳಾಗೋಣ. ಆಗ ಮಾತ್ರ ನಾವು ಪಾತ್ರಧಾರಿಗಳು ಹೇಗೆ ಪಾತ್ರ ಮುಗಿದ ನಂತರವಷ್ಟೇ ಬಟ್ಟೆಯನ್ನು ಬದಲಾಯಿಸಿಕೊಂಡು ಬಿಡ್ತಾರೆಯೋ, ಹಾಗೆ ನಮ್ಮ ಪಾತ್ರವೂ ಮುಗಿದಿದೆ. ಈ ಸ್ಥೂಲ ಶರೀರವನ್ನು ಬಿಡೋದು ಅಂದರೆ ಸ್ಥೂಲ ಶರೀರದ ದೃಷ್ಟಿಯನ್ನು ಬಿಟ್ಟು ಒಳಗಿನ ಸೂಕ್ಷ್ಮ ಶರೀರದಲ್ಲಿ ನಾನೊಂದು ಆತ್ಮ ಎನ್ನುವ ಲೈಟ್ ಬಾಡಿಯಲ್ಲಿನೇ ನಾನು ವಾಸ ಮಾಡೋದು, ಆ ಲೈಟ್ ಬಾಡಿಯಲ್ಲಿನೇ ಸಂಚಾರ ಮಾಡೋದು ಆರಂಭ ಮಾಡಬೇಕು, ಅಭ್ಯಾಸ ಮಾಡಿಕೊಳ್ಬೇಕು. ಇದೇ ನಿಜವಾದ ಮುಕ್ತಿ, ಜೀವನ್ಮುಕ್ತಿಯಾಗಿದೆ. ಹಾಗಾಗಿ ಇಂಥ ಒಂದು ಅದ್ಭುತವಾದ ಆನಂದವನ್ನು ಈ ಸಂಗಮಯುಗದಲ್ಲಿ ಅಲ್ಲದೆ ಬೇರೆ ಯಾವ ಸಮಯದಲ್ಲೂ ಕೂಡ ನಾವು ಅನುಭವ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಒಂದು ಸಮಯದಲ್ಲಿ ನಾವು ಆತ್ಮದ ಪಾಠವನ್ನು ಪಕ್ಕಾ ಮಾಡಿಕೊಂಡು ಆತ್ಮ ಅಭಿಮಾನಿಗಳು ಆಗೋಣ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.